ಬೆಳಗಾವ್ ನಗರದಲ್ಲಿ ಐದನೇ ತಾರೀಖಿ ಸೆಪ್ಟೆಂಬರ್ ಐದನೇ ತಾರೀಕು ನಡೀಬೇಕಾದ ಈದ್ ಮೇಲಾದ ಗ ಆರನೇ ತಾರೀಕಿನಿಂದ ಗಣೇಶ ಪ್ರಾರಂಭ ಹೋಗುವ ಹಿನ್ನೆಲೆಯಲ್ಲಿ ಅದು ಹದಿನಾಲ್ಕನೇ ತಾರೀಕು ಸೇರತ್ ಕಮಿಟಿ ಅಂಜುಮಾನದವರು ಸೇರಿ ಹದಿನಾಲ್ಕು ತಾರೀಕು ಮಾಡೋದ್ರ ಬಗ್ಗೆ ನಗರ ಪೊಲೀಸ್ ಇಲಾಖೆ ಸಹಕರಿಸಿದ್ರು ಆ ಹಿನ್ನೆಲೆಯಲ್ಲಿ ನಾಳೆ ಬೆಳಗ್ಗೆಯಿಂದ ಇದತ್ತು ಈದ್ಮೇಲಾದ ಪ್ರಶಿಕ್ಷಣ ಆಗ್ತಾಯಿದೆ ಪಿಂಪ ಒಂದು ಪಿಂಪುಳಗಡ್ಡೆ ನಂತರ ಸ್ಟಾರ್ಟ್ ಆಗಿ ಚೆನ್ನಮ್ಮ ಸರ್ಕಲ್ ಮುಖಾಂತರ ಅಸಲ್ ಖಾನ್ ಸೊಸೈಟಿ ಕನ್ಕ್ಲೂಡ್ ಆಗ್ತದೆ ಸಾಯಂಕಾಲ ಆರು ಗಂಟೆಗೆ ಇನ್ನೊಂದು ನಾ ಸಾಯಂಕಾಲ ನಾಲ್ಕು ಗಂಟೆಗೆ ಅನುಕೂಲದ ಸ್ಟಾರ್ಟಾಗಿ ಅಲ್ಲೆಲ್ಲ ಗಲ್ಲಿಗಳಿಗೆ ನಾಲ್ಕೈದು ಐದು ಗಲ್ಲಿಗಳ ಮುಖಾಂತರ ಬಂದು ಸುಮಾರು ರಾತ್ರಿ ಎಂಟುವರೆಗೆ ಅಲ್ಲಿ ಬಂದು ಮುಕ್ತಾಯ ಆಗ್ತದೆ ಆನಂತರ ಎಂಟುವರೆಗೆ ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ ಏಷ್ಯಾ ಕಪ್ಗೆ ಆ ಹಿನ್ನೆಲೆಯಲ್ಲೂ ಕೂಡ ನಗರದ ಆಲ್ ಸು ಎಲ್ಲ ಸೂಕ್ಷ್ಮ ಸ್ಥಳಗಳಲ್ಲೂ ಕೂಡ ವ್ಯವಸ್ಥಿತವಾಗಿ ಬಂದೋಬಸ್ತ್ ಮಾಡಲಾಗಿದೆ ಸೆಕ್ಟರ್ ಡ್ಯೂಟಿ ವೈಲೆಂಟ್ ಪೆಟ್ರೋಲಿಂಗು ಸೀನಿಯರ್ ಆಫೀಸರ್ ಸೂಪರ್ವೈಸರಿ ಪೆಟ್ರೋಲಿಂಗು ಎಲ್ಲ ಇರ್ತದೆ ಎಲ್ಲ ಹೈ ಅಲರ್ಟ್ ಇರ್ತದೆ ಬೆಳಗಾವಿ ನಗರದಲ್ಲಿ ನಾಳೆ ಯಾಕಂದರೆ ಮೇಲೆ ಅದು ಮತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇಲ್ಲಿ ಸುಮಾರು ಒಂದು ಸಾವಿರದ ಐದುನೂರು ಜನ ಅಧಿಕಾರಿ ಮತ್ತು ಅವರು ಹೋಮ್ ಗಾರ್ಡೆಲ್ಲ ಇರ್ತಾರೆ ಹತ್ತು ಕೆ ಎಸ್ ಆರ್ ಪಿ ಮತ್ತು ಶಿ ಆರ್ ಹತ್ತು ಗಾಡಿಯೂ ಇರ್ತಾವೆ ಯಾವುದೇ ಸಿಚುವೇಶನ್ ಬಂದರೂ ಕೂಡ ನಾವು ಒಂದು ಕೌಂಟ್ರ್ ಮಾಡಲಿಕ್ಕೆ ನಗರ ಪೊಲೀಸ್ ಇಲಾಖೆ ಮಾನ್ಯ ಪೊಲೀಸ್ ಆಯುಕ್ತ ನೇತೃತ್ವದಲ್ಲಿ ಎಲ್ಲ ಹಂತದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ನಾವು ರೆಡಿ ಇದ್ದೀವಿ ಧನ್ಯವಾದಗಳು